ಯೋಗವನದ ಆತ್ಮೀಯರೇ ಮತ್ತು ಆಯುಷ್ ಟಿವಿ ವೀಕ್ಷಕರೇ, ಶ್ರೀ ಸಿದ್ಧಲಿಂಗೇಶ್ವರ yogavana betta ಅರ್ಪಿಸುವ vanamulike ಕಾರ್ಯಕ್ರಮ ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಹನ್ನೆರಡು ಮೂವತ್ತರವರೆಗೆ ವೀಕ್ಷಿಸಿ ನೇರ ಪ್ರಸಾರದಲ್ಲಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ ಮತ್ತು ಕಾರ್ಯಕ್ರಮದ ಉಪಯೋಗವನ್ನು ಪಡೆದುಕೊಳ್ಳಿ.
ಇದು ಒಂದು ಡಯಟ್ ಫುಡ್ ಅಂತಲೇ ಹೇಳ್ಬೋದು. ಜೀರ್ಣಕ್ರಿಯೆನೇ ಆಗೋದಿಲ್ಲ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ, ಕೆಲವ್ರಿಗೆ ಮಲಬದ್ಧತೆ ಸಮಸ್ಯೆ ಜಾಸ್ತಿ ಇರುತ್ತೆ, ಅಂಥವ್ರಿಗೆಲ್ಲರಿಗೂ ಒಂದು ಉತ್ತಮವಾದ ರೆಸಿಪಿ ಅಂತಲೇ ಹೇಳ್ಬೋದು. ನಮಸ್ಕಾರ ವೀಕ್ಷಕರೇ, ಅಡುಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಪ್ರತಿನಿತ್ಯದ ಸಂಚಿಕೆಯಂತೆ ಇವತ್ತೊಂದು ವಿಶೇಷವಾದ ಅಡುಗೆಯನ್ನು ತಗೊಂಡು ಬರ್ತಾ ಇದ್ದೀವಿ. ಇದು ಒಂದು ಡಯಟ್ ಫುಡ್ ಅಂತಲೇ ಹೇಳ್ಬೋದು. ತುಂಬ ಯಾರೆಲ್ಲ ಡಯಟ್ ಮಾಡಬೇಕು, ನಾನು ಸಣ್ಣ ಆಗಬೇಕು ಅಥವಾ ಫಿಟ್ನೆಸ್ ಮೇಂಟೈನ್ ಮಾಡಬೇಕು, ಮತ್ತು ಕೆಲವರಿಗೆ ನನಗೆ ಜೀರ್ಣಕ್ರಿಯೆನೇ ಆಗೋದಿಲ್ಲ, ತುಂಬ ಗಟ್ಟಿ ಆಹಾರಗಳನ್ನು ತಿಂದರೆ ನನಗೆ ತೊಂದರೆ ಆಗುತ್ತೆ, ಸಾಫ್ಟ್ ಡಯಟ್ನ ಮೇಂಟೈನ್ ಮಾಡಬೇಕು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ, ಈ ಥರದ್ದು ಹಲವಾರು ರೀತಿ ಸಮಸ್ಯೆಗಳಿರುತ್ತೆ. ಕೆಲವ್ರಿಗೆ ಮಲಬದ್ಧತೆ ಸಮಸ್ಯೆ ಜಾಸ್ತಿ ಇರುತ್ತೆ, ಡೈಜೆಷನ್ ಆಗದೆ ಮೋಷನ್ ಕಷ್ಟ ಆಗ್ತಿರುತ್ತೆ, ಅಂಥವ್ರಿಗೆಲ್ಲರಿಗೂ ಒಂದು ಉತ್ತಮವಾದ ರೆಸಿಪಿ ಅಂತಲೇ ಹೇಳ್ಬೋದು. ಇದನ್ನು ನೀವು ಬೆಳಗ್ಗಿನ ಪ್ರಸಾದ, ಬೆಳಗಿನ ಟಿಫನ್ನಲ್ಲಿ ತುಂಬ ಚೆನ್ನಾಗಿ ಬಳಸ್ಬೋದು ಅಥವಾ ರಾತ್ರಿ ಊಟದಲ್ಲಿ ಬಳಸ್ಬೋದು. ಯಾವಾಗಲೂ ಬೆಳಗ್ಗೆ ಮತ್ತು ರಾತ್ರಿಯ ಊಟ ಮೃದುವಾಗೇ ಇರಬೇಕು. ತುಂಬ ಸಾಫ್ಟ್ ಡಯಟನ್ನು ಮೇಂಟೈನ್ ಮಾಡಿದ್ರೆ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ. ಯಾಕಂತ ಹೇಳಿದ್ರೆ, ಒಂದು ಬೆಳಗಿನ ಆಹಾರ ಮತ್ತು ರಾತ್ರಿ ಆಹಾರವನ್ನು ಯಾವುದೇ ಕಾರಣಕ್ಕೂ ಬಿಡಬಾರ್ದು, ಹಾಗಂತ ಗಟ್ಟಿ ಆಹಾರಗಳನ್ನು ತಗೊಳ್ಬಾರ್ದು. ಸೊ ಬೆಳಗ್ಗಿನ ಆಹಾರ ಮೃದುವಾಗಿರೋದ್ರಿಂದ ನಿಮಗೆ ಪ್ರಯೋಜನ ಏನಂದರೆ, ಬೆಳಗ್ಗೆ ನೀವು ಟಿಫನ್ ಮಾಡಿದ್ಮೇಲೆ ಕೇವಲ ನಾಲ್ಕು ಗಂಟೆಗಳ ಕಾಲಾವಕಾಶದಲ್ಲೇ ನಿಮಗೆ ಹಸಿವಾಗಬೇಕು. ಅಂದರೆ ನೀವು ಎಂಟೂವರೆ ಒಂಬತ್ತು ಗಂಟೆಗೆ ನೀವು ಟಿಫನ್ ಮಾಡಿದ್ರಿ ಅಂದರೆ ಹತ್ತು, ಹನ್ನೊಂದು, ಹನ್ನೆರಡು, ಒಂದು ಗಂಟೆ, ಸಾಮಾನ್ಯ ಒಂದು, ಒಂದೂವರೆ, ಎರಡು ಗಂಟೆ ಸುಮಾರಲ್ಲಿ ನಮ್ಮ ಊಟಕ್ಕೆ ನಾವು ರೆಡಿ ಆಗ್ತೀವಿ. ಬೆಳಗ್ಗಿನ ಮೃದು ಆಹಾರ ಮಧ್ಯಾಹ್ನದಷ್ಟರಲ್ಲಿ ಜೀರ್ಣ ಆಗಿ ಮಧ್ಯಾಹ್ನದ ಊಟ ನಾವು ಮಾಡಿದ್ರೆ ಮಾತ್ರ ರಾತ್ರಿ ಊಟಕ್ಕೆ ನಮಗೆ ಒಂದು ಅವಕಾಶ ಸಿಗುತ್ತೆ. ಯಾವಾಗ ನಾವು ಬೆಳಗ್ಗೆ ಹಾರ್ಡ್ ಫುಡ್ಗಳನ್ನು, ಗಟ್ಟಿಯಾಗಿರೋದು ಮುದ್ದೆ, ರೊಟ್ಟಿ, ಚಪಾತಿ ಈ ಥರ ಗಟ್ಟಿ ಪದಾರ್ಥಗಳನ್ನು ತಿಂದು ಮತ್ತೆ ಮಧ್ಯಾಹ್ನ ಊಟ ಮಾಡಿದಾಗ ಅದು ಎರಡು ಹೊತ್ತಿನ ಊಟ ಸೇರಿ ರಾತ್ರಿ ಊಟಕ್ಕೆ ತೊಂದರೆ ಆಗುತ್ತೆ, ಅಜೀರ್ಣ ಆಗುತ್ತೆ. ಮತ್ತು ಕೆಲವರು ಹಸಿವೇ ಆಗಿಲ್ಲ ಅಂತ ಊಟನೇ ಬಿಟ್ಬಿಡ್ತಾರೆ. ಹಾಗಾಗಿ ಬೆಳಗಿನ ಆಹಾರವನ್ನು ಬಿಡಬಾರ್ದು ಅಥವಾ ಗಟ್ಟಿದನ್ನು ತಗೊಳ್ಬಾರ್ದು, ಮೃದುವಾದ ಆಹಾರವನ್ನು ಇಟ್ಕೊಳ್ಬೇಕು. ಇನ್ನು ರಾತ್ರಿ ಊಟ ಕೂಡ ಅಷ್ಟೇ, ನೀವು ಊಟ ಮಾಡಿದ ತಕ್ಷಣ ಮಲಗ್ತೀವಿ, ಮ ತಕ್ಷಣ ಅಂದರೆ ಒಂದೆರಡು ಗಂಟೆಯಲ್ಲಿ ನಾವು ಮಲಗ್ತೀವಿ. ಸೊ ರಾತ್ರಿ ಇಡೀ ನೀರು ಕುಡಿಯೋದಿರೋದಿಲ್ಲ, ಓಡಾಟ ಇರೋದಿಲ್ಲ, ದೇಹ ದಂಡನೆ ಇರೋದಿಲ್ಲ. ಸೊ ಆಹಾರ ಜೀರ್ಣ ಆಗೋದು ಕಷ್ಟ ಆಗುತ್ತೆ. ಹಾಗಾಗಿ ರಾತ್ರಿ ಊಟ ಬಿಡಬಾರ್ದು, ಆದರೆ ಗಟ್ಟಿ ಊಟಗಳನ್ನು ತಿನ್ನಬಾರ್ದು. ಮೃದುವಾಗಿರುವಂಥ ಆಹಾರವನ್ನು ನೀವು ರಾತ್ರಿಯಲ್ಲಿ ಕೂಡ ಮಾಡ್ಕೊಳ್ಬೇಕು. ಸೊ ಹಾಗಾಗಿ ಇವತ್ತಿನ ನಾವು ಮಾಡ್ತಿರೋಂಥ ರೆಸಿಪಿ ನಿಮಗೆ ಬೆಳಗ್ಗಿನ ಟಿಫನ್ ಅಥವಾ ರಾತ್ರಿಯ ಊಟದಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದು ಮಧುಮೇಹಿಗಳಿಗೂ ಕೂಡ ತುಂಬ ಉತ್ತಮವಾದಂಥ ಆಹಾರವಾಗುತ್ತೆ. ಸೊ ಯಾರೆಲ್ಲ ಶುಗರ್ ಪೇಷೆಂಟ್ಸು ಚಪಾತಿ ತಿನ್ನಬೇಕು ಅಂತ ಹೇಳಿದರೆ, ಅನ್ನ ತಿನ್ನಬಾರ್ದು, ನನಗೆ ಶುಗರ್ ಜಾಸ್ತಿ ಆಗುತ್ತಂತೆ ಅಂತ ಹೇಳಿ ಗೋಧಿ ಬಳಸ್ತಾ ನಿಮ್ಮ ಪಾದ ಉರಿ, ಮೈ ಉರಿ, ಕಣ್ಣುರಿ, ದೇಹದಲ್ಲಿ ಹೀಟ್ ಜಾಸ್ತಿ, ಉರಿ ಮೂತ್ರ ಬರುತ್ತೆ ಮತ್ತು ಮಲಬದ್ಧತೆ ಸಮಸ್ಯೆ ಆಗುತ್ತೆ, ತಲೆನೋವು ಜಾಸ್ತಿ ಬರುತ್ತೆ ಅಂತ ಯಾರೆಲ್ಲ ಹೇಳ್ತಿರಲ್ಲ ಅವರೆಲ್ಲ ಚಪಾತಿ ಬಿಟ್ಟು ಈ ರೀತಿ ಆಹಾರವನ್ನು ನೀವು ಬಳಸ್ಕೊಳ್ಬಹುದು. ಸೊ ನಾನಿಲ್ಲಿ ಮುಖ್ಯವಾಗಿ ಬಳಸ್ತಾ ಇರ್ತಕ್ಕಂಥ ಅಂಶ ಅಂತ ಹೇಳಿದ್ರೆ ಓಟ್ಸ್ ಮತ್ತು ಸಿರಿಧಾನ್ಯಗಳು. ಓಟ್ಸನ್ನ ಸಹಾಯಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಬಳಸ್ಕೊಳ್ತಾ ಇರೋವಂಥದ್ದು ಮತ್ತು ಸಿರಿಧಾನ್ಯ. ಈ ಸಿರಿಧಾನ್ಯದ ಪೌಡ್ರಲ್ಲಿ ನಿಮಗೆ ಹದಿನೆಂಟು ಧಾನ್ಯಗಳನ್ನು ಸೇರಿಸ್ತಕ್ಕಂಥ ಒಂದು ಪೌಡರ್ ಇದು. ಇದರಲ್ಲಿ ಎಲ್ಲ ರೀತಿಯ ಧಾನ್ಯಗಳು ನಿಮಗೆ ಸಿಗುತ್ತೆ. ಸಜ್ಜೆ, ನವಣೆ, ಸ ಕೊರ್ಲೆ, ಅರ್ಕ ಮತ್ತು ಜೋಳ, ರಾಗಿ, ಅಕ್ಕಿ, ಹಾಗೆ ಹೆಸರುಕಾಳು ಮತ್ತು ಕಡಲೆಕಾಳು, ಕಡಲೆ ಬೀಜ, ಮೆಂತ್ಯ, ಬಾರ್ಲಿ ಮತ್ತು ಸಬ್ಬಕ್ಕಿ, ಹೀಗೆ ಹದಿನೆಂಟು ಧಾನ್ಯಗಳನ್ನು ನಾವು ಸೇರಿಸಿ ಮಾಡಿರ್ತಕ್ಕಂಥ ಒಂದು ಪೌಡ್ರ್ ಇದು ಸಿರಿಧಾನ್ಯ ಪೌಡರು. ಸೊ ಈ ಸಿರಿಧಾನ್ಯ ಪೌಡ್ರಿಂದ ನೀವು ದೋಸೆ ಮಾಡ್ಬೋದು, ಗಂಜಿ ಮಾಡಬಹುದು, ಉಪ್ಪಿಟ್ಟು ಥರ ಮಾಡ್ಕೊಳ್ಬಹುದು ಮತ್ತು ಮುದ್ದೆ ಕೂಡ ಮಾಡ್ಕೊಳ್ಬೋದು. ಸೊ ಎಲ್ಲ ಧಾನ್ಯಗಳು ಸೇರಿರ್ತಕ್ಕಂಥ ಒಂದು ಕಂಪ್ಲೀಟ್ ನ್ಯೂಟ್ರಿಷನ್ ಪೌಡರ್. ಇದನ್ನು ನೀವು ಯೋಗವನ ಬೆಟ್ಟದಿಂದ ಕೂಡ ತರಿಸ್ಕೊಳ್ಬಹುದು. ಅವಶ್ಯಕತೆ ಇದ್ದರೆ ನೀವೇ ಮಾಡ್ತೀರಾ ಅಂದರೆ ಖಂಡಿತವಾಗ್ಲೂ ಮಾಡ್ಬೋದು. ಇದರಲ್ಲಿ ಸೋಯಾ ಕೂಡ ಮಿಕ್ಸ್ ಆಗಿದೆ. ಯಾಕೆಂದರೆ ಹದಿನೆಂಟು ಧಾನ್ಯಗಳನ್ನು ಈಗ ನಾನು ನೆನ್ಪಿಟ್ಕೊಂಡು ಹೇಳೋದು ಕಷ್ಟ ಆಗುತ್ತೆ. ಸೊ ಇದರಲ್ಲಿ ಸೋಯಾ ಕಾಳು ಕೂಡ ಮಿಕ್ಸ್ ಆಗಿರುತ್ತೆ. ಸೊ ಇಂಥ ಒಂದು ಸಿರಿಧಾನ್ಯದ ಪೌಡರ್ ಜೊತೆಗೆ ಓಟ್ಸನ್ನು ತೊಗೊಂಡಿದ್ದೀನಿ. ನಾನು ಈಗ ಮಾಡೋಕ್ಕೆ ಹೊರಟಿರೋದು ಓಟ್ಸ್ ಮತ್ತು ಸಿರಿಧಾನ್ಯದ ಪುಡಿಯನ್ನು ಸೇರಿಸಿ ಒಂದು ತೆಳ್ಳಗಿನ ಉಪ್ಪಿಟ್ಟು ರೀತಿ ಮಾಡ್ತಾಯಿದ್ದೀನಿ. ಇದಕ್ಕೆ ನೀವು ಬರೀ ಇದನ್ನೇ ಸಿರಿಧಾನ್ಯ ಪೌಡ್ರನ್ನೇ ತೊಗೊಳ್ಬೋದು, ಓಟ್ಸ್ ಇಷ್ಟ ಇಲ್ಲದೆ ಇರೋರು. ಸೊ ಸಿರಿಧಾನ್ಯ ಪೌಡ್ರನ್ನ ತೊಗೊಂಡಾಗ ಅದು ಗಂಜಿ ರೂಪದಲ್ಲಾಗತ್ತೆ. ನಾವು ಗಂಜಿನ ಯಾವಾಗಲೂ ಸ್ವೀಟಾಗಿ ಮಾಡ್ಕೊಳ್ತೀವಿ, ಸೆಪ್ಪೆ ಅಥವಾ ಬೆಲ್ಲ ಹಾಕಿ ಮಾಡ್ತೀವಿ. ಆದರೆ ಇಲ್ಲಿ ನಿಮಗೆ ಖಾರ ಇರೋ ಥರ ಇರುತ್ತೆ. ಸೊ ಇದೊಂದೇ ಪೌಡ್ರನ್ನ ಬಳಸಿ ಮಾಡಿದಾಗ ಖಾರದ ಗಂಜಿ ಮಾಡ್ಕೊಂಡಂಗೆ ನಿಮಗೆ ಫೀಲ್ ಆಗುತ್ತೆ. ಸೊ ಉಪ್ಪಿಟ್ಟು ಥರ ಬೇಕಂದರೆ, ಯಾಕೆಂದರೆ ಸ್ವಲ್ಪ ತಿಕ್ನೆಸ್ ಇದ್ದರೆ ನಿಮಗೊಂದು ನಾಲ್ಕು ಗಂಟೆಗಳ ಕಾಲ ಹಸಿವಾಗದೇ ಇರೋಂಗೆ ಮೇಂಟೈನ್ ಮಾಡ್ಬೋದು. ಹಾಗಾಗಿ ಈ ಪೌಡ್ರ್ ಜೊತೆಗೆ ಸ್ವಲ್ಪ ಓಟ್ಸನ್ನು ಕೂಡ ನಾನು ತೊಗೊಂಡಿದ್ದೀನಿ. ಸೊ ಇದಕ್ಕೆ ಏನೇನು ಬೇರೆ ಇಂಗ್ರೀಡಿಯೆಂಟ್ಸ್ಗಳನ್ನು ಆ್ಯಡ್ ಮಾಡ್ತಾ ಇದ್ದೀವಿ ಅಂತ ನೋಡೋಣ. ಸೊ ಇದೆರಡು ಮುಖ್ಯವಾದಂಥ ನಿಮ್ಮ ಆಹಾರ. ಇದಕ್ಕೆ ಬೇಕಾಗಿರುವಂಥದ್ದು ನಾನು ಹಲವಾರು ರೀತಿ ತರಕಾರಿಗಳನ್ನು ಬಳಸ್ತಾ ಇದ್ದೀನಿ. ಬೀನ್ಸು, ಕ್ಯಾರೆಟು ಮತ್ತು ಎಲೆಕೋಸು, ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಹಾಗೆ ಗೆಡ್ಡೆಕೋಸು ತೊಗೊಂಡಿದ್ದೀನಿ, ಬಟಾಣಿ ತೊಗೊಂಡಿದ್ದೀನಿ ಮತ್ತು ಟೊಮೆಟೊ. ಇದೆಲ್ಲ ಮಾಮೂಲಿ ನೀವು ಉಪ್ಪಿಟ್ಟಿಗೆ ಹಾಕುವಂಥದ್ದು. ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಒಣಮೆಣಸಿನ್ಕಾಯಿ. ಸೊ ಇಷ್ಟನ್ನು ಉಪಯೋಗಿಸ್ಕೊಂಡು ಒಂದು ಡಿಶನ್ನು ಮಾಡೋಣ. ಸೊ ಬೆಳಗ್ಗೆ ಅಥವಾ ರಾತ್ರಿಯ ಊಟಕ್ಕೆ ಇದು ತುಂಬ ಉಪಯುಕ್ತವಾಗ್ತಕ್ಕಂಥದ್ದು. ಸೊ ಬಾಣಲೆಯನ್ನು ಇಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಎಣ್ಣೆ ಹಾಕೋಣ. ನಾನು ಎಣ್ಣೆ ಜಾಸ್ತಿ ಬಳಸೋದಿಲ್ಲ. ಈ ಎಣ್ಣೆ ಜೊತೆಗೆ ಸ್ವಲ್ಪ ತುಪ್ಪ ಕೂಡ ಹಾಕೋಣ. ಇದರಿಂದ ನಿಮಗೆ ಎಷ್ಟೋ ಜನಕ್ಕೆ ತುಪ್ಪ ಬಳಸಿದ್ರೆ ಫ್ಯಾಟ್ ಜಾಸ್ತಿ ಆಗುತ್ತೆ, ಕೊಲೆಸ್ಟ್ರಾಲ್ ಆಗುತ್ತೆ ಅನ್ನೋದೊಂದು ತಪ್ಪು ನಂಬಿಕೆ ಇದೆ. ಅದು ಹೋಗಲಿ ಅನ್ನೋದಕ್ಕೋಸ್ಕರ ಸೊ ಪ್ರತಿ ಊಟದಲ್ಲೂ ಒಂದು ಚಮಚ ತುಪ್ಪ ಯಾರು ಬಳಸ್ತೀರೋ ಅವರಿಗೆ ಕೊಲೆಸ್ಟ್ರಾಲ್ ಇರೋದಿಲ್ಲ. ಸೊ ನಾನು ಅರ್ಧ ಎಣ್ಣೆ ಮತ್ತು ಅರ್ಧ ತುಪ್ಪವನ್ನು ಬಳಸ್ತಾ ಇದ್ದೀನಿ. ನನ್ನ ಕೊಲೆಸ್ಟ್ರಾಲ್ ಅಂತೂ ನಾರ್ಮಲ್ಲಾಗಿ ಇದೆಯಪ್ಪ, ಯಾವ ಸಮಸ್ಯೆನೂ ಇಲ್ಲ. ಸೊ ಕೊಲೆಸ್ಟ್ರಾಲ್ ಪೇಷಂಟ್ ಕೂಡ ಇದನ್ನು ಮಾಡ್ಬೋದು. ಎಣ್ಣೆ ಕಾದ ನಂತರ ಒಗ್ಗರಣೆ ಹಾಕೋಣ. ಸಾಸಿವೆಯನ್ನು ಹಾಕ್ತಾಯಿದ್ದೀನಿ. ಸಾಸಿವೆಯಲ್ಲಿ ಔಷಧಿ ಗುಣ ಜಾಸ್ತಿ ಇದೆ, ನೋವು ನಿವಾರಕವಿದೆ, ಅದರಿಂದ ನೋವುಗಳು ಕಡಿಮೆ ಆಗುತ್ತೆ ಸಾಸಿವೆ ಎಣ್ಣೆಯನ್ನು ಬಳಸೋದ್ರಿಂದ. ಸ್ವಲ್ಪ ಬೆಳ್ಳುಳ್ಳಿಯನ್ನು ದೊಡ್ಡದಾಗೆ ತೊಗೊಂಡಿದ್ದೀನಿ ನಾನು. ನನಗೆ ಬೆಳ್ಳುಳ್ಳಿ ಹೀಗಿದ್ದರೆ ತಿನ್ನೋದಕ್ಕೆ ಇಷ್ಟ, ಅದಕ್ಕೆ ತೊಗೊಂಡಿದ್ದೀನಿ. ನಿಮಗೆ ಜಜ್ಜಿ ಹಾಕ್ತೀರಾ ಅಂದರೆ ಹಾಕ್ಕೊಳ್ಬೋದು, ಅಥವಾ ಕಟ್ ಮಾಡಿ ಕೂಡ ಬಳಸ್ಬೋದು. ನಾನು ಯಾಕೆ ಹಿಂಗೆ ಹಾಕಿದ್ದೀನಿ ಅಂದರೆ, ಇದು ಫ್ರೈ ಆದಾಗ ಅದು ಒಂದು ಫುಲ್ ಬೆಳ್ಳುಳ್ಳಿ ಸಿಕ್ಕರೆ ತುಂಬ ಟೇಸ್ಟ್ ಸಿಗುತ್ತೆ ತಿನ್ನಲಿಕ್ಕೆ. ಅದು ಕೆಲವ್ರಿಗಷ್ಟೇ ಇಷ್ಟ ಆಗುತ್ತೆ. ಆ ರೀತಿಯೇ ತಿನ್ನಬೇಕು ಕೂಡ ಬೆಳ್ಳುಳ್ಳಿನ. ಬೆಳ್ಳುಳ್ಳಿ ಬಳಸೋದ್ರಿಂದ ರಕ್ತ ಸಂಚಲನ ಚೆನ್ನಾಗಿರುತ್ತೆ, ಡೈಜೆಷನ್ಗೂ ಒಳ್ಳೆಯದು. ಸೊ ಕಡಲೆಬೇಳೆ ಹಾಕಿದ್ದೀನಿ, ಸ್ವಲ್ಪ ಉದ್ದಿನಬೇಳೆ. ಇದೆಲ್ಲ ಬಾಯಿಗೆ ಸಿಕ್ತಿದ್ರೆ ಅದು ಗರಿ ಗರಿ ಗರಿಯಾಗಿರೋದು ಕ್ರಿಸ್ಪಿಯಾಗಿ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಸಿಕ್ತಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಪ್ರತಿ ಒಗ್ಗರಣೆಯಲ್ಲೂ ಜೀರಿಗೆಯನ್ನು ಬಳಸೋದು ಮರಿಬೇಡಿ, ಸ್ವಲ್ಪ ಹೆಚ್ಚಿಗೆ ಜೀರಿಗೆ ಇದ್ದರೂ ಒಳ್ಳೆಯದೇ. ತುಪ್ಪ ಹಾಕಿರೋದ್ರಿಂದ ಒಗ್ಗರಣೆ ಗಮ್ ಅಂತ ಇದೆ. ಕರಿಬೇವು ಹಾಕೊಳ್ಳೋಣ. ಕರಿಬೇವನ್ನು ಯಾರೂ ತೆಗೆದಿಟ್ಟು ತಿನ್ನಬೇಡಿ ದಯವಿಟ್ಟು. ಸೊ ನಿಮ್ಮ ಊಟದಲ್ಲಿರೋ ಕರಿಬೇವು ತಿಂದ್ರೇ ನಿಮ್ದು ಎಷ್ಟೋ ಚರ್ಮ ಸಮಸ್ಯೆಗಳು, ಕೂದಲು ಸಮಸ್ಯೆಗಳು, ಕಣ್ಣಿನ ಸಮಸ್ಯೆಗಳನ್ನು ನೀವು ನಿವಾರಣೆ ಮಾಡ್ಕೊಳ್ಬೋದು. ರುಚಿಗೆ ಮೆಣಸಿನ್ಕಾಯಿನ ನಾನು ಒಣಮೆಣ್ಸಿನ್ಕಾಯಿನೇ ಬಳಸೋದು ಯಾವಾಗಲೂ. ಹಸಿರು ಮೆಣಸಿನ್ಕಾಯಿ ಒಳ್ಳೇದಲ್ಲ, ಅದು ಬರೀ ನೋಡಲಿಕ್ಕೆ ಅಂದ, ಬಾಯಿಗೆ ರುಚಿ ಕೊಡುತ್ತೆ, ಆದರೆ ದೇಹಕ್ಕೆ ಒಳ್ಳೇದಲ್ಲ. ಸ್ವಲ್ಪ ಹಿಂಗನ್ನು ಬಳಸೋಣ. ಒಗ್ಗರಣೆ ಆಗಿದೆ. ಈಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ.
ಒಂದು ಬಟ್ಲಷ್ಟು ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಇಲ್ಲಿ ವಿಶೇಷ ಏನಂದರೆ ಎಲ್ಲವನ್ನೂ ನೀವು ಸಣ್ಣದಾಗಿ ಹೆಚ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ. ದೊಡ್ಡ ದೊಡ್ಡದು ಸಿಕ್ಕರೆ ತರಕಾರಿ ಅಂತ ಬೇಜಾರಾಗುತ್ತೆ ಕೆಲವ್ರಿಗೆ. ಅದಕ್ಕೆ ಸಣ್ಣಕ್ಕೆ ಹೆಚ್ಕೊಂಡ್ರೆ ಅದು ತಿನ್ನೋವಾಗ ಗೊತ್ತಾಗೋದಿಲ್ಲ ನಿಮಗೆ. ಸೊ ಯಾವಾಗಲೂ ಒಗ್ಗರಣೆಯಲ್ಲಿ ಸ್ವಲ್ಪ ಈರುಳ್ಳಿ ಫ್ರೈ ಆದ ನಂತರ ಅದಕ್ಕೆ ಅರಿಶಿನ ಪುಡಿಯನ್ನು ಸೇರಿಸಿ. ಅರಿಶಿನ ಪುಡಿಯನ್ನು ನೀವು ಪ್ರತಿ ಒಗ್ಗರಣೆಯಲ್ಲೂ ಬಳಸಬೇಕು. ಇವೆಲ್ಲ ನೀವು ಬರೀ ಅಂದಕ್ಕೆ ಚಂದಕ್ಕೆ ಅಂತ ಆಹಾರಗಳನ್ನು ತಯಾರು ಮಾಡೋದಲ್ಲ, ಹೆಣ್ಮಕ್ಳು ಇದನ್ನೆಲ್ಲ ತಿಳ್ಕೊಳ್ಬೇಕು. ಅರಿಶಿನ ಪುಡಿಯಿಂದ ಏನು ಉಪಯೋಗ, ಜೀರಿಗೆಯಿಂದ ಏನು ಉಪಯೋಗ, ಸಾಸಿವೆಯಿಂದ ಏನು ಉಪಯೋಗ, ಇದನ್ನೆಲ್ಲ ನೀವು ಮನೆಯಲ್ಲಿ ಮಕ್ಕಳಿಗೂ ತಿಳಿಸ್ತಾ ಇದ್ದರೆ ಯಾವ ಮಕ್ಕಳು ಆಯ್ದಿಟ್ಟು ಊಟ ಮಾಡೋದಿಲ್ಲ. ನೀವು ಅಲಂಕಾರಕ್ಕೆ ಹಾಕಿರ್ತೀರ, ಅವ್ರ ಅಲಂಕಾರವನ್ನು ತೆಗೆದಿಟ್ಟು ಮಧ್ಯದಲ್ಲಿರೋದನ್ನು ತಿನ್ಕೊಳ್ತಾರೆ. ಅದು ಅವ್ರ ತಪ್ಪಲ್ಲ, ನೀವು ಅದನ್ನೆಲ್ಲ ತಿಳಿಸಿ ಹೇಳಬೇಕು. ಹಾಗಾಗಿ ನೀವು ಮಾಡೋವಾಗಲೇ ನಿಮ್ಗೆ ಅದ್ರ ಬಗ್ಗೆ ಗೊತ್ತಿದ್ದರೆ ಬೇರೆಯವ್ರಿಗೆ ಹೇಳಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಈಗ ತರಕಾರಿಗಳನ್ನು ಆ್ಯಡ್ ಮಾಡ್ಕೊಳ್ಳೋಣ. ಕ್ಯಾರೆಟನ್ನು ತಗೊಳ್ತಾ ಇದ್ದೀನಿ. ನಿಮಗೆ ಅವಶ್ಯಕತೆ ಇದ್ದಷ್ಟು, ನಾನು ತರಕಾರಿ ಜಾಸ್ತಿ ಬಳಸ್ತೇನೆ, ಹಾಗಾಗಿ ನೀವು ಒಂದು ಉಪ್ಪಿಟ್ಟು ಮಾಡಿದ್ರೂ ಕೂಡ ನಾನು ಆ ಉಪ್ಪಿಟ್ಟಲ್ಲಿ ರವೆಗಿಂತ ತರಕಾರಿನೇ ಜಾಸ್ತಿ ಕಾಣಿಸುತ್ತೆ. ಹಾಗೆ ತಿನ್ನಬೇಕು ಕೂಡ, ಆವಾಗಲೇ ಊಟಗಳು ಚೆನ್ನಾಗಿ ಜೀರ್ಣ ಆಗೋದು. ಬೀನ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಬೀನ್ಸನ್ನು ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ. ಗೆಡ್ಡೆಕೋಸಿದು ಗೆಡ್ಡೆಕೋಸನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ. ಬಟಾಣಿ, ಹಸಿ ಬಟಾಣಿಯನ್ನು ತೊಗೊಂಡಿದ್ದೀನಿ. ಹಸಿ ಬಟಾಣಿ ಪ್ರೋಟೀನ್ಸ್ ತಿನ್ಬೋದು, ಎಲ್ಲರೂ ತಿನ್ಬೋದು, ಏನು ತಪ್ಪಿಲ್ಲ. ಈ ಒಣಗಿರೋ ಬಟಾಣಿಯನ್ನು ನೆನೆಸಿ ಚೆನ್ನಾಗಿ ಬರೀ ಅದನ್ನೇ ಮಾಡಿ ಈ ಮಸಾಲೆ ಪುರಿ ಪಾನಿಪುರಿಯಲ್ಲಿ ತಿಂತಿರಲ್ಲ, ಅದು ತಪ್ಪಾಗ್ತದೆ. ಈ ರೀತಿ ಆಹಾರಗಳಲ್ಲಿ ಹಸಿ ಬಟಾಣಿಯನ್ನು ಬಳಸಿದ್ರೆ ನಮಗೆ ಪ್ರೋಟೀನ್ಸ್ ಸಿಗುತ್ತೆ, ಸೊ ಬಳಸ್ಕೊಳ್ಬೋದು. ಸ್ವಲ್ಪ ಆಯಿಲು ಕಡಿಮೆನೇ ಇದೆ, ಬೇಕಂದರೆ ತುಪ್ಪ ಆ್ಯಡ್ ಮಾಡ್ಕೊಳ್ಳೋಣ, ಇಲ್ಲಾಂದರೆ ಅದು ಸಾಕಾಗುತ್ತೆ. ಸ್ವಲ್ಪ ರುಚಿಗೆ ಉಪ್ಪನ್ನು ಹಾಕ್ಕೊಂಡ್ರೆ, ಫ್ರೈ ಮಾಡುವಾಗಲೇ ರು ಉಪ್ಪು ಹಾಕಿದ್ರೆ ನಿಮ್ಗೆ ಸ್ವಲ್ಪ ತರಕಾರಿಯಲ್ಲಿ ಉಪ್ಪು ಹಿಡಿಯುತ್ತೆ, ಆವಾಗ ತರಕಾರಿ ತಿನ್ನುವಾಗ ರುಚಿ ಸಿಗತ್ತೆ. ಆನಂತರ ರುಚಿ ನೋಡಿ ಉಪ್ಪು ಹಾಕ್ಕೊಳ್ಬೋದು. ಇದು ಕೂಡ ಅಷ್ಟೇ, ತುಂಬ ಬೇಯಿಸೋ ಅವಶ್ಯಕತೆ ಇಲ್ಲ. ಈಗ ನೀವು ಫ್ರೈಡ್ ರೈಸ್ ಅಂತ ತಿಂತೀರಲ್ಲ ಹೋಟೆಲಲ್ಲಿ, ನ್ಯೂಡಲ್ಸು ಫ್ರೈಡ್ ರೈಸ್ ಅಂತೆಲ್ಲ, ಅದರಲ್ಲಿ ತರಕಾರಿ ಬೆಂದಿರುತ್ತಾ? ಸುಮ್ಮನೆ ಒಂದು ಸ್ವಲ್ಪ ಹಾಕ್ತಾರೆ, ಆದ್ರ ಅದಕ್ಕೆ ಹಾಗೆ ರೈಸ್ ಹಾಕಿ ಫ್ರೈ ಮಾಡಿ ಕೊಡ್ತಾರೆ. ಸೊ ಅಲ್ಲಿ ತಿಂತೀರಲ್ವ, ಹಾಗೆ ಮನೇಲಿ ಕೂಡ ಅರ್ಧ ಬೆಂದಿರೋ ತರಕಾರಿಗಳನ್ನೇ ಬಳಸಬೇಕು, ಪೂರ ಬೇಯಿಸಿ ತಿನ್ನಕ್ಕೆ ಹೋಗಬಾರ್ದು. ನಿಮಗೆ ಬಟಾಣಿ ಬೇಯೋದು ಕಷ್ಟ ಆಗುತ್ತೆ ಅಂದರೆ ಅದನ್ನೊಂದು ಸಪ್ರೇಟ್ ಬೇಕಾದ್ರೆ ಬೇಯಿಸ್ಕೋಬೋದು.
ಬೇಯಿಸಿಟ್ಕೊಂಡು ಬೇಕಾದರೂ ಮಾಡ್ಬೋದು. ಇನ್ನು ಬೇರೆ ಬೇರೆ ತರಕಾರಿಗಳನ್ನು ನೀವು ಬಳಸ್ಕೊಳ್ಬೋದು. ಎಷ್ಟು ತರಕಾರಿ ಹಾಕಿ ನಿಮ್ಗೆ ಇಷ್ಟಪಟ್ಟ ತರಕಾರಿಗಳನ್ನು ಬಳಸ್ತೀರ ಅಷ್ಟು ರುಚಿ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಕ್ಯಾಪ್ಸಿಕಮ್ ಹಾಕೋತಾ ಇದ್ದೀನಿ. ಕ್ಯಾಪ್ಸಿಕಮ್ ಯಾವಾಗಲೂ ಕೊನೆಯಲ್ಲಿ ಹಾಕ್ಕೊಳ್ಬೇಕು, ಯಾಕಂದರೆ ಅದು ಜಾಸ್ತಿ ಬೆಂದೋದರೆ ಟೇಸ್ಟ್ ಇರೋದಿಲ್ಲ. ಅದಕ್ಕೆ ಸ್ವಲ್ಪ ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಇಷ್ಟೇ ಫ್ರೈ ಮಾಡಿದ್ರೆ ಇದೊಂದು ಪಲ್ಯ ಕೂಡ ಆಗುತ್ತೆ ನಿಮಗೆ, ಮಿಕ್ಸ್ ತರಕಾರಿಗಳ ಪಲ್ಯ ಹೀಗೂ ಮಾಡ್ಕೊಳ್ಬೋದು. ಇದಿಷ್ಟನ್ನೇ ಎತ್ತಿಟ್ಕೊಂಡ್ರೆ ಒಂದು ಪಲ್ಯ ರೆಡಿ. ಇದಕ್ಕೆ ಇವಾಗ ನೀರು ಹಾಕಿ ಮಾಡಿದ್ರೆ ಉಪ್ಪಿಟ್ಟು ರೆಡಿ ಅಷ್ಟೇ. ಬೇರೆ ಏನು ಅದರಲ್ಲೇನು ಹೆಚ್ಚಿನ ಕೆಲಸ ಏನಿಲ್ಲ. ತರಕಾರಿ ಪಲ್ಯನೂ ಹೀಗೆ ಮಾಡ್ಕೊಳ್ಳೋದು. ಇದಕ್ಕೆ ಸ್ವಲ್ಪ ಟೊಮೆಟೊ ಹಾಕ್ಕೊಳ್ಳೋಣ. ಉಪ್ಪಿಟ್ಟಿಗೆ ಸಾಮಾನ್ಯ ಟೊಮೊಟೊ ಹಾಕೋದಿಲ್ಲ, ಆದರೆ ಇದು ಓಟ್ಸ್ ಮತ್ತು ಇದನ್ನು ಸಿರಿಧಾನ್ಯ ಹಾಕಿರೋದ್ರಿಂದ ಉಪ್ಪು ಇದೊಂದು ಟೊಮೆಟೊ ಇದ್ದರೆ ಒಂಥರ ಫ್ಲೇವರ್ ಚೆನ್ನಾಗಿರುತ್ತೆ, ಅದಕ್ಕೆ ಟೊಮೆಟೊ ಹಾಕ್ತಾಯಿದ್ದೀನಿ. ಕೆಲವರು ಉಪ್ಪಿಟ್ಟಂದರೆ ನಿಂಬೆಹಣ್ಣು ಹಾಕ್ಕೊಳ್ತಾರೆ. ಟೊಮೆಟೊ ಫುಲ್ಲು ಮಿಲ್ಗೋ ಥರ ಅದನ್ನು ಫ್ರೈ ಮಾಡಬಾರ್ದು, ಸ್ವಲ್ಪ ಹೊತ್ತಷ್ಟೇ. ನೀರನ್ನು ಆ್ಯಡ್ ಮಾಡ್ಕೋತಿದ್ದೀನಿ. ಇದು ಗಟ್ಟಿ ಆದರೆ ಟೇಸ್ಟ್ ಚೆನ್ನಾಗಿರೋದಿಲ್ಲ. ನಿಮಗೆ ಪೊಂಗಲ್ ಅದಕ್ಕೆ ಬರಬೇಕು, ತೆಳ್ಳಗೆ ಬಿಸಿಬೇಳೆಭಾತ್ ತಿಂತೀರಲ್ಲ ಆ ಥರ ಅದಕ್ಕಿದ್ರೆ ಇದು ಟೇಸ್ಟ್ ಚೆನ್ನಾಗಿರುತ್ತೆ. ನಿಮಗೆ ಎಷ್ಟು ಜನಕ್ಕೆ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಉಪ್ಪಿಟ್ಟು ನೋಡಿರ್ತೀರ ನೀವು, ಆದರೆ ಉಪ್ಪಿಟ್ಟಿಗೆ ಸಾಮಾನ್ಯ ಕೆಲವ್ರು ತರಕಾರಿ ಹಾಕಿ ಮಾಡ್ತಾರೆ, ಕೆಲವ್ರು ಹಾಗೆ ಮಾಡ್ತಾರೆ, ಕೆಲವ್ರು ಈರುಳ್ಳಿ ಬೆಳ್ಳುಳ್ಳಿನೂ ಹಾಕಿರಲ್ಲ ಹಾಗೆ ಮಾಡ್ತಾರೆ. ಅವ್ರವರು ಇಷ್ಟ ಕೆಲವೊಂದು. ಆದರೆ ನಾನು ನೀವೇನೇ ಮಾಡಿದ್ರೂ ಅಲ್ಲಿ ತರಕಾರಿ ಸ್ವಲ್ಪ ಜಾಸ್ತಿ ಇರುತ್ತೆ. ನೋಡಿ, ಇಲ್ಲಿ ನಿಮಗೆ ಅರ್ಧಕ್ಕೂ ಹೆಚ್ಚು ತರಕಾರಿನೇ ಕಾಣಿಸ್ತಾ ಇದೆ. ಇದಕ್ಕೆ ನೀವು ಓಟ್ಸ್ ಮತ್ತು ಸಿರಿಧಾನ್ಯದ ಗಂಜಿ ಪುಡಿ ಪುಡಿ ಏನಿದೆ ಅದನ್ನು ಮಿಕ್ಸ್ ಮಾಡಿದ್ರೆ ತೆಳ್ಳಗೆ ಒಂದು ತರಕಾರಿ ಉಪ್ಪಿಟ್ಟಾದಂಗೆ ಆಗುತ್ತೆ. ಅಲ್ಲಿ ಓಟ್ಸ್ ಉಪ್ಪಿಟ್ಟು ಅಥವಾ ಸಿರಿಧಾನ್ಯದ ಉಪ್ಪಿಟ್ಟು ಅಂತ ನೀವು ಹೇಳಂಗೆ ಇಲ್ಲ, ತರಕಾರಿ ಉಪ್ಪಿಟ್ಟು ಅಂತ ಹೇಳೋದು. ಹಾಗೆ ಸ್ವಲ್ಪ ರುಚಿ ಹೇಗಿದೆ ನೋಡೋಣ, ಉಪ್ಪು ಖಾರ ಎಲ್ಲ. ನೀರು ಹಾಕಿದ ನಂತರ ಒಂದ್ಸಲಿ ರುಚಿ ನೋಡಿ ಉಪ್ಪನ್ನು ಹಾಕ್ಕೊಳ್ಬೋದು. ಇದಕ್ಕೆ ಖಾರ ಕಡಿಮೆ ಅನಿಸಿದ್ರೆ ನೀವು ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ಕೋಬೋದು, ಅಥವಾ ನೀವು ಚಿಲ್ಲಿ ಪೌಡರನ್ನು ಬಳಸ್ಕೋಬೋದು, ಅಥವಾ ನಿಮ್ಮಲ್ಲೇ ಯಾವುದಾದ್ರೂ ಮಸಾಲ ಪೌಡರ್ಗಳಿಟ್ಕೊಂಡಿದ್ರು ಕೂಡ ಟೇಸ್ಟಿಗೆ ಹಾಕ್ಕೊಳ್ಬೋದು.
ಈಗ ಇದು ತರಕಾರಿ ಎಲ್ಲ ಬೆಂದಿದೆ, ರೆಡಿಯಾಗಿದೆ. ಇದಕ್ಕೀಗ ಓಟ್ಸು ಮತ್ತು ಸಿರಿಧಾನ್ಯದ ಪುಡಿ ಪೌಡರನ್ನು ನಾನು ಬೆರೆಸ್ಕೊಳ್ತಾ ಇದ್ದೀನಿ. ಸಿರಿಧಾನ್ಯದ ಪೌಡ್ರ್ ತುಂಬ ನೈಸಾಗಿರೋದ್ರಿಂದ ನೀವು ಹಿಂಗೆ ಕುದಿಯುವಾಗ ಹಾಕಿದ್ರೆ ಅದು ಗಂಟು ಬಂದುಬಿಡುತ್ತೆ. ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ನೀರಲ್ಲಿ ಫಸ್ಟು ಕಲಿಸ್ಕೊತೀನಿ. ಸೊ ಜಾಸ್ತಿ ಸಿರಿಧಾನ್ಯದ ಪೌಡ್ರೇ ಬಳಸಿ ಓಟ್ಸನ್ನು ಕಡಿಮೆ ಹಾಕ್ಕೊಳ್ಳಿ, ಆವಾಗ ನಿಮಗೆ ಅದು ಚೆನ್ನಾಗಿ ಅನಿಸುತ್ತೆ ಟೇಸ್ಟ್ ಕೂಡ. ನಾನು ಕಡಿಮೆ ಪ್ರಮಾಣದಲ್ಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ತೊಗೊಂಡಿದ್ದೀನಿ. ಇದನ್ನು ನೀರಲ್ಲಿ ಕಲಿಸ್ಕೊಳ್ಳೋಣ, ಆವಾಗ ಗಂಟು ಬೀಳಲ್ಲ. ಗಂಜಿ ಮಾಡುವಾಗಲೂ ಅಷ್ಟೇ, ನೀವು ಕುದೀತಾ ಇರುವಾಗ ಈ ಪೌಡ್ರ್ ಹಾಕಿದ್ರೆ ಗಂಜಿ ಎಲ್ಲ ಗಂಟು ಬೀಳುತ್ತೆ. ಆವಾಗ ನೀವು ಹಾಲಲ್ಲಿ ಕಲಿಸ್ಕೋಬೋದು ಗಂಜಿಗಾದರೆ. ನಾನಿದು ಖಾರ ಮಾಡ್ತಿರೋದ್ರಿಂದ ನೀರಲ್ಲಿ ಕಲಿಸ್ತಾ ಇದ್ದೀನಿ. ಗಂಟಿಲ್ಲದೆ ಇರೋಂಗೆ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅದು ಮಿಕ್ಸ್ ಆಗಿದೆ. ಈಗ ಇದನ್ನು ಹಾಕಿದ್ರೆ ನಿಮಗೆ ಗಂಟು ಬರೋದಿಲ್ಲ. ಇದು ಸಿರಿಧಾನ್ಯಗಳ ಗಂಜಿ ಪೌಡ್ರ್ ಹಾಕಿರೋದು. ಬರೀ ಇದೊಂದನ್ನೇ ಹಾಕಿದ್ರೆ ನಿಮಗೆ ಅದು ಸುಮ್ಮನೆ ಗಂಜಿ ತೊಗೊಂಡಂಗೆ ಅನಿಸುತ್ತೆ. ಅದಕ್ಕೆ ಅದ್ರ ಜೊತೆಗೆ ಸ್ವಲ್ಪ ಓಟ್ಸ್ ಮಿಕ್ಸ್ ಮಾಡ್ತಿದ್ದೀನಿ. ಓಟ್ಸ್ ಏನು ಜಾಸ್ತಿ ಅವಶ್ಯಕತೆ ಇಲ್ಲ. ನಿಮಗೆ ಗಟ್ಟಿಯಾಗಿರಬೇಕಂದ್ರೆ ಜಾಸ್ತಿ ಹಾಕ್ಕೊಳ್ಳಿ, ನನಗೆ ಗಟ್ಟಿ ಇಷ್ಟ ಆಗಲ್ಲ, ಅದಕ್ಕೆ ತರಕಾರಿ ಜಾಸ್ತಿ ಹಾಕಿ ತೆಳ್ಳಗೆ ಮಾಡ್ಕೊಳ್ತೀನಿ, ಅಷ್ಟೇ ಸಾಕಾಗತ್ತೆ. ಸೊ ಇದು ಬೆಂದರೆ ಸ್ವಲ್ಪ ತಿಕ್ನೆಸ್ಸಿಗೆ ಬರುತ್ತೆ ನೋಡಿ. ಇದೇ ಕನ್ಸಿಸ್ಟೆನ್ಸಿ ಇರಬೇಕು. ಗಟ್ಟಿ ಆದರೆ ಅದೊಂಥರ ಜಾಸ್ತಿ ಏನು ಒಂಥರ ಅದು ಒಂದು ಎರಡು ಮೂರು ಸ್ಪೂನ್ ತಿನ್ನೋ ಅಷ್ಟರಲ್ಲೇ ಅದು ಬೇಜಾರು ಅನಿಸ್ಬಿಡುತ್ತೆ ಗಟ್ಟಿ ಇದ್ದರೆ. ಸೊ ಹಿಂಗಿದ್ರೆ ಸ್ವಲ್ಪ ಸೂಪ್ ತೊಗೊಳ್ಳೋ ಥರನೂ ಫೀಲ್ ಆಗುತ್ತೆ. ಇದರಲ್ಲಿ ತರಕಾರಿ ಇರುತ್ತೆ, ಓಟ್ಸ್ ಇರುತ್ತೆ, ಸೊ ಚೆನ್ನಾಗಿ ಅನಿಸುತ್ತೆ. ನನಗೆ ಹೀಗೆ ಇಷ್ಟ. ನಿಮಗೆ ಗಟ್ಟಿ ಬೇಕಂದರೆ ನೀವು ಗಟ್ಟಿಯಾಗಿ ಮಾಡ್ಕೋಬೋದು. ಇದು ಚೆನ್ನಾಗಿ ಕುದ್ರೆ ಅದು ಗಂಟು ಗಟ್ಟಿ ಆಗುತ್ತೆ ಸ್ವಲ್ಪ. ಓಟ್ಸ್ ಬೇಯಲಿ ಸ್ವಲ್ಪ ಹೊತ್ತು. ಇದು ಒಂದು ಟಿಫನ್ ನಿಮಗೆ, ಬೆಳಗಿನ ಟಿಫನ್, ಡಯಟ್ ಟಿಫನ್ ಅಂತ ಹೇಳ್ಬೋದು. ನೋಡಿ ಇದರಲ್ಲಿ ಎಷ್ಟು ನ್ಯೂಟ್ರಿಷನ್ ಸಿಕ್ತು ನಿಮಗೆ ಅಂತ. ಇದಕ್ಕೆ ನೀವು ಗೋಡಂಬಿಯನ್ನು ಕೂಡ ಹಾಕ್ಕೊಳ್ಬೋದು ಒಗ್ಗರಣೆಯಲ್ಲಿ. ಎಷ್ಟು ತರಕಾರಿಗಳಿದೆ. ಓಟ್ಸು ಸ್ವಲ್ಪನೇ ತಿಂತಾಯಿದ್ದೀವಿ, ಆದರೆ ತರಕಾರಿ ಜಾಸ್ತಿ ಇದೆ.
ಈ ಥರ ಮಾಡಿ ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಯಾರೆಲ್ಲ ತೂಕ ಇಳಿಸ್ಕೊಳ್ಬೇಕು ಅಂತಿದ್ರೆ ಅವರಿಗೆ ಏಳು ಮಾಡಿಸಿದಂಥ ಆಹಾರ ಇದು. ಜೊತೆಗೆ ಶುಗರ್ ಪೇಷಂಟ್ಸ್ಗೆ, ಶುಗರ್ ಪೇಷಂಟಿಗೆ ಕೂಡ ತುಂಬ ಹೆಲ್ಪ್ ಆಗುತ್ತೆ, ರುಚಿಯಾಗೂ ಇರುತ್ತೆ. ಸೊ ಕೊನೆಯದಾಗಿ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ನೀವು ಇದನ್ನು ಸರ್ವ್ ಮಾಡಿ ತಿನ್ನುವಾಗ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನಬೇಕು, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ತುಪ್ಪದ ಜೊತೆ ತಿಂದರೆ. ಸೊ ರೆಡಿ ಆಯಿತು ನಿಮ್ಮ ತರಕಾರಿ ಉಪ್ಪಿಟ್ಟು. ಇದು ಓಟ್ಸ್ ಉಪ್ಪಿಟ್ಟಲ್ಲ ಅಥವಾ ಸಿರಿಧಾನ್ಯದ ಉಪ್ಪಿಟ್ಟಲ್ಲ, ತರಕಾರಿಯ ಉಪ್ಪಿಟ್ಟು ಅಂತಲೇ ನೀವು ತಿನ್ನಬೇಕು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಹೀಗೇ ಇರಬೇಕು, ಹೀಗಿದ್ರೇ ಅದರ ಟೇಸ್ಟು. ಈ ಥರ ಮಾಡಿಕೊಂಡು ಬೆಳಗಿನ ಟಿಫನ್ ಅಥವಾ ರಾತ್ರಿಯ ಊಟದಲ್ಲಿ ನೀವು ಬಳಸ್ಕೊಳ್ಬೋದು. ಯಾರೆಲ್ಲ ರಾತ್ರಿ ಊಟ ಮಾಡಿಲ್ಲ ಅಂದರೆ ನಿದ್ದೆ ಬರಲ್ಲ ಅನಿಸುತ್ತೆ, ಊಟ ಮಾಡಿದ್ರೆ ಜೀರ್ಣ ಆಗಲ್ಲ ಅನಿಸುತ್ತೆ ಅಂಥವ್ರಿಗೆ ಈ ಥರ ಒಂದು ಬೌಲ್ ತೊಗೊಂಡ್ರೆ ಸಾಕು, ಅದು ನಿದ್ರೆನೂ ಚೆನ್ನಾಗಿ ಬರ್ಸುತ್ತೆ, ಜೀರ್ಣನೂ ಚೆನ್ನಾಗಾಗತ್ತೆ. ಇದನ್ನು ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ರೆಡಿಯಾಗಿದೆ, ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ ಗೊತ್ತಾಗ್ತದೆ ಈಗ ನೀವು ತೊಗೊಳ್ಳೋವಾಗ ಹೇಗಿರುತ್ತೆ ಅಂತ. ಇಷ್ಟು ಕನ್ಸಿಸ್ಟೆನ್ಸಿ ಇರುತ್ತೆ, ಹಿಂಗಿದ್ರೇ ಟೇಸ್ಟ್ ಚೆನ್ನಾಗಿರೋದು. ಸೊ ಇದನ್ನು ನೀವು ತಿನ್ನುವಾಗ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲರೂ ಅಷ್ಟೇ, ಶುಗರ್ ಇರಲಿ, ದಪ್ಪ ಇರಲಿ, ಏನೇ ಇರಲಿ, ತುಪ್ಪ ತಿನ್ನೋದು ಮಾತ್ರ ಬಿಡಬೇಡಿ. ಸೊ ತುಪ್ಪದ ಜೊತೆ ತಿಂದರೆ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಇದು ನೋಡಲಿಕ್ಕೆ. ತರಕಾರಿ ಗಂಜಿನೋ ತರಕಾರಿ ಉಪ್ಪಿಟ್ಟೋ ಏನು ಅಂತ ಗೊತ್ತಾಗ್ತಿಲ್ಲ, ಆದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಅನಿಸುತ್ತೆ. ಇದು ಡೈಜೆಷನ್ಗೆ ಹೇಳಿ ಮಾಡಿಸಿದಂಥ ಫುಡ್ಡು. ಸೊ ಇದನ್ನು ಸ್ವಲ್ಪ ಟೇಸ್ಟ್ ಮಾಡಿಬಿಡೋಣ. ಇದರ ಟೇಸ್ಟ್ ನನಗೆ ಗೊತ್ತೇ ಇದೆ, ಇದು ನನ್ನ ಫೇವ್ರೆಟ್ ಬೆಳಗಿನ ಟಿಫನ್ ಇದು. ಹಾಂ, ಸೂಪರ್, ತುಂಬ ಚೆನ್ನಾಗಿದೆ. ಹಾಗಂತ ಇಷ್ಟೊಂದು ತಿನ್ನಬೇಡಿ, ಇದು ಒಂದು ಮೆಥಡಿಗೆ ನಾನು ಮಾಡಿ ತೋರಿಸಿರೋದು. ಇಷ್ಟು ತಿನ್ನೋಂಗಿಲ್ಲ, ಇದರಲ್ಲಿ ಅರ್ಧದಷ್ಟಷ್ಟೇ ತಿನ್ನಬೇಕು. ಅದ್ರ ಜೊತೆಗೆ ಸ್ವಲ್ಪ ಏನಾದರೂ ಹಣ್ಣು ಇಟ್ಕೊಳ್ಳಿ, ಇಲ್ಲ ಹಸಿ ತರಕಾರಿ ಇಟ್ಕೊಳ್ಳಿ ಇನ್ನೊಂದು ಸ್ವಲ್ಪ, ಅಥವಾ ಸೊಪ್ಪೇನಾದರೂ ತಿನ್ನೋದಾದ್ರೆ ತಿನ್ನಿ, ಸ್ವಲ್ಪ ಡ್ರೈ ಫ್ರೂಟ್ಸು ನೆನೆಸಿಟ್ಕೊಳ್ಳಿ, ಜೊತೇಲಿ ಒಂದು ಬೌಲ್ ತಿನ್ನಿ. ಈ ಥರದ್ದೇನಾದರೂ ಇದರ ಅರ್ಧದಷ್ಟು ಇದನ್ನು ತೊಗೊಂಡ್ರೆ ಇನ್ನು ಸ್ವಲ್ಪ ಸೈಡ್ಸಲ್ಲಿ ಹಣ್ಣು ತರಕಾರಿ ಏನಾದರೂ ಇಟ್ಕೊಳ್ಳಿ, ಆದರೆ ಪೂರ್ತಿ ಇದನ್ನೇ ತಿನ್ನಬೇಡಿ. ಸೊ ಇದೊಂದು ಬೆಳಗ್ಗೆ ಅಥವಾ ರಾತ್ರಿ ಸೇವನೆಗೆ ಸೂಕ್ತವಾದ ಆಹಾರ ಅಂತಲೇ ಹೇಳ್ಬೋದು. ಸೊ ವೀಕ್ಷಕರೇ, ಈ ಆಹಾರ ನಿಮಗೆ ತುಂಬ ಇಷ್ಟವಾಗಿದೆ ಅಂತಲೇ ಅನಿಸುತ್ತೆ. ಸೊ ಯಾರೆಲ್ಲ ಸಣ್ಣ ಆಗಬೇಕು, ಶುಗರ್ ಪೇಷಂಟ್ಸ್ಗಳಿಗೆ ಶುಗರ್ ಕಂಟ್ರೋಲ್ ಮಾಡ್ಕೊಳ್ಬೇಕು ಅಂತ ಇತ್ತು ಅಂಥವ್ರಿಗೆ ಒಂದು ಉತ್ತಮವಾದ ಆಹಾರವನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಇದೇ ರೀತಿ ಹೆಚ್ಚೆಚ್ಚು ನಿಮ್ಮ ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂಥ ಊಟ ತಿಂಡಿ ಏನು ಮಾಡ್ಕೊಳ್ಬೋದು ಅನ್ನೋದನ್ನು ನಾನು ಹೀಗೆ ತಿಳಿಸ್ತಾ ಹೋಗ್ತೀನಿ. ಫಾಲೋ ಮಾಡ್ತಾಯಿರಿ, ಅದನ್ನೇ ನಿಮ್ಮ ಮನೆಯಲ್ಲೂ ಕೂಡ ಅಳವಡಿಸ್ಕೊಳ್ಳಿ. ನಿಮ್ಮಲ್ಲಾದಂಥ ಬದಲಾವಣೆಗಳನ್ನು ನಮಗೆ ತಿಳಿಸಿ. ಸೊ ಅದರಿಂದ ಸಾಕಷ್ಟು ಜನರಿಗೆ ಉಪಯೋಗ ಆಗುತ್ತೆ. ನೀವು ಕಾಲ್ ಮಾಡಿ ತಿಳಿಸೋದಕ್ಕಿಂತ ಕಮೆಂಟಲ್ಲಿ ತಿಳಿಸಿ. ಆವಾಗ ನಿಮ್ಮ ಕಮೆಂಟ್ಸನ್ನು ಸಾಕಷ್ಟು ಜನ ನೋಡ್ತಿರ್ತಾರೆ, ಅವ್ರಿಗೂ ಸ್ಫೂರ್ತಿ ಸಿಗುತ್ತೆ. ನಿಮ್ಮ ಅನುಭವವನ್ನು ಪ್ರತಿಯೊಬ್ಬರಿಗೂ ನೀವು ತಿಳಿಸ್ಬೇಕು. ಈ ರೀತಿಯ ಯಾವುದೇ ಕಾಯಿಲೆಗಳಿಗೆ ಮನೆಮದ್ದನ್ನು ನೀವು ಕಲಿಬೇಕು. ಈ ಒಂದು ವಿದ್ಯೆ ನಾನು ಕಲಿತು ನನ್ನ ಮನೆಗೆ ನಾನು ವೈದ್ಯರಾಗಬೇಕು, ಸಾಕಷ್ಟು ಸಮಸ್ಯೆಗಳು ನಮ್ಮ ಮನೆಯಲ್ಲಿದೆ, ನಾವು ದುಡ್ದಿದ್ದೆಲ್ಲ ಬರೀ ಹಾಸ್ಪಿಟ್ಲಿಗೆ ಕಟ್ಟೋದಾಗಿದೆ, ಪ್ರತಿನಿತ್ಯ ಒಂದಲ್ಲ ಒಂದು ಸಮಸ್ಯೆಗಳು ಅಂತ ಹೇಳಿದ್ರೆ ನೂರ ಎಂಟು ಕಾಯಿಲೆಗೆ ತಾವೇ ವೈದ್ಯರಂತಕ್ಕಂಥ ಒಂದು mane maddu ಪುಸ್ತಕ. ಯಾರಿಗೆ ಕಲೀಲಿಕ್ಕೆ ಆಸಕ್ತಿ ಇದೆ ಅವರಿಗೆ ಮಾತ್ರ ಇದು ಸೂಕ್ತವಾದಂಥ ಪರಿಹಾರ ಆಗುತ್ತೆ. ಆಸಕ್ತಿ ಉಳ್ಳಂಥವರು ಈ ಪುಸ್ತಕವನ್ನು ತರಿಸ್ಕೊಳ್ಬೋದು. ಈ ಪುಸ್ತಕದಲ್ಲಿ ನೂರ ಎಂಟು ಕಾಯಿಲೆಗಳಿಗೂ ಹೆಚ್ಚು ಮನೆಮದ್ದುಗಳನ್ನು ನೀವು ನೋಡ್ತೀರಾ. ಒಂದು ಕಾಯಿಲೆಗೆ ಇಪ್ಪತ್ತರಿಂದ ಮೂವತ್ತು ಮನೆಮದ್ದುಗಳಿರುತ್ತೆ. ಆ ಕಾಯಿಲೆಯ ವಿವರಣೆಯನ್ನು ಸಂಪೂರ್ಣವಾಗಿ ಕೊಟ್ಟಿರ್ತಾರೆ, ಕಾಯಿಲೆಯ ಮೂಲವನ್ನು ಕೊಟ್ಟಿರ್ತಾರೆ, ಜೊತೆಗೆ ಯಾವ ಹಣ್ಣು ತರಕಾರಿಗಳು, ಯಾವ ಯೋಗ ಮುದ್ರೆಗಳು, ಯಾವೆಲ್ಲ ಆಹಾರ ಪದ್ಧತಿಗಳು ಮತ್ತು ಯೋಗಾಸನಗಳು ಪ್ರತಿಯೊಂದನ್ನು ನೀವು ಈ ಪುಸ್ತಕದಲ್ಲಿ ನೋಡ್ಬೋದು. ಇದನ್ನೇನಾದರೂ ನೀವು ಸರಿಯಾದ ರೀತಿ ಬಳಸ್ಕೊಂಡು ಅಧ್ಯಯನವನ್ನು ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ನೀವೊಬ್ಬ ವೈದ್ಯ ಆಗಲಿಕ್ಕೆ ರೆಡಿ ಆಗ್ತೀರಾ. ಸೊ ಈ ಒಂದು ವೈದ್ಯಕ್ಕೆ ಯಾವುದೇ ವಿದ್ಯಾರ್ಹತೆ, ಡಿಗ್ರಿ ಆಗಿರಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಿಮಗೆ ಓದಕ್ಕೆ ಬಂದಿಲ್ಲ ಅಂದರೂ ಮನೆಯವ್ರ ಕೈಲಿ ಓದಿಸ್ಕೊಂಡಾದರೂ ನೀವೊಬ್ಬ ವೈದ್ಯರಾಗ್ಬೋದು. ಆದರೆ ಆಸಕ್ತಿ ಬೇಕು, ಅದನ್ನು ಮಾಡುವಂಥ ಒಂದು ವ್ಯವಧಾನ ಬೇಕಾಗತ್ತೆ. ಅದನ್ನು ಕಲಿತ್ರೆ ನಿಜವಾಗ್ಲೂ ಪುರಾತನ ಕಾಲದ ನಾಟಿ ವೈದ್ಯರು ನೀವೇ ಆಗ್ಬೋದು. ಸೊ ಇಂಥ ಒಂದು ಪುಸ್ತಕವನ್ನು ನೀವು ಯೋಗವನ ಬೆಟ್ಟದಿಂದ ತರಿಸ್ಕೊಳ್ಬೋದು. ಇದೇ ರೀತಿಯಾದಂಥ ಸಾಕಷ್ಟು ಮನೆ ಔಷಧಿಗಳು, ಆಹಾರ ಪದ್ಧತಿಗಳನ್ನು ತಿಳಿಸುವಂಥ ಪ್ರಯತ್ನ ನಾನು ಮಾಡ್ತೀನಿ. ಅದನ್ನು ಅನುಸರಿಸ್ತಾ ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡ್ಕೊಳ್ಬೋದು. ನಮಸ್ಕಾರ.